ನೋಡ ನೋಡುತ್ತಿದ್ದಂತಲೇ ವಿಂಡ್ ಫ್ಯಾನ್ ರೆಕ್ಕೆ ಬಿದ್ದು ಪೀಸ್ ಪೀಸ್ ಆಗಿರುವಂತಹ ಘಟನೆಯೊಂದು ಸಂಭವಿಸಿರುವಂತದ್ದು. ಗಜೇಂದ್ರಗಡ ಜಿಲ್ಲೆಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ವಿಂಡ್ ಫ್ಯಾನ್ ರೆಕ್ಕೆ ಪೀಸ್ ಪೀಸ್ ಆಗಿದೆ. ನೋಡ ನೋಡುತ್ತಿದ್ದಂತಲೇ ರೆಕ್ಕೆಗಳು ಮುರಿದು ಬಿದ್ದಿರುವಂತಹ ಶಂಕೆ ಅಲ್ಲಿ ವ್ಯಕ್ತವಾಗ್ತಾ ಇದೆ. ವಿಂಡ್ ಫ್ಯಾನ್ ರೆಕ್ಕೆ ಈಗ ಮುರಿದು ಬಿದ್ದಿದೆ. ಗದಗ ಜಿಲ್ಲೆ ಗಜೇಂದ್ರಗಡದ ಕಾಲಕಾಲೇಶ್ವರ ಬೆಟ್ಟದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಎರಡ್ ಸಾವಿರದ ಏಳರಲ್ಲಿ ಅಳವಡಿಸಿದಂತಹ ವಿಂಡ್ ಫ್ಯಾನ್ ಈಗ ಮುರಿದು ಬಿದ್ದಿರುವಂತದ್ದು. ತಾಂತ್ರಿಕ ದೋಷದಿಂದ ವಿರುದ್ಧವಾಗಿ ವಿರುದ್ಧ ದಿಕ್ಕಿನಲ್ಲಿ ಆ ಫ್ಯಾನ್ ತಿರುಗ್ತಾ ಇತ್ತು. ರೆಕ್ಕೆಗಳು ಈಗ ಮುರಿದು ಬಿದ್ದಿವೆ. ವೇಗವಾಗಿ ಗಾಳಿ ಬೀಸಿದ್ರಿಂದ ಅಲ್ಲಿ ರೆಕ್ಕೆಗಳು ಬಿದ್ದಿವೆ ಎಂಬ ಶಂಕೆ ವ್ಯಕ್ತವಾಗಿದೆ. ವಿಂಡ್ ಫ್ಯಾನ್ ರೆಕ್ಕೆ ಈಗ ಪೀಸ್ ಪೀಸ್ ಆಗಿರುವಂತಹ ಘಟನೆ ಗಜೇಂದ್ರಗಡ ಜಿಲ್ಲೆ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಕಾಲಕಾಲೇಶ್ವರ ಬೆಟ್ಟದಲ್ಲಿ ನಡೆದಿರುವಂಥದ್ದು. ಎರಡ್ ಸಾವಿರದ ಏಳರಲ್ಲಿ ಅಳವಡಿಕೆ ಮಾಡಲಾಗಿರುವಂತಹ ಫ್ಯಾನ್ ಇವಾಗಿದ್ವು. ತಾಂತ್ರಿಕ ದೋಷದಿಂದ ವಿರುದ್ಧ ದಿಕ್ಕಿನತ್ತ ತಿರುಗ್ತಾ ಇರುವಂತಹ ಫ್ಯಾನ್ ವೇಗವಾಗಿ ಗಾಳಿ ಬೀಸಿದ್ರಿಂದ ಸಡನ್ ಆಗಿ ರೆಕ್ಕೆಯನ್ನ ಮುರಿದುಕೊಂಡು ನೆಲಕ್ಕೆ ಅಪ್ಪಳಿಸಿದೆ. ವಿಂಡ್ ಫ್ಯಾನ್ ರೆಕ್ಕೆ ಸಡನ್ ಆಗಿ ಜೋರಾಗಿ ಗಾಳಿ ಬೀಸಿದ್ರಿಂದ ಸಂಪೂರ್ಣವಾಗಿ ಪೀಸ್ ಪೀಸ್ ಆಗಿರುವಂತದ್ದು. ನೋಡ ನೋಡುತ್ತಿದ್ದಂತಲೇ ವಿಂಡ್ ಫ್ಯಾನ್ ರೆಕ್ಕೆ ಮುರಿದು ನೆಲಕ್ಕೆ ಅಪ್ಪಳಿಸಿದೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಕಾಲಕಾಲೇಶ್ವರ ಬೆಟ್ಟದಲ್ಲಿ ಒಂದು ಘಟನೆ ಸಂಭವಿಸಿದೆ. ಎರಡ್ ಸಾವಿರದ ಏಳರಲ್ಲಿ ಅಳವಡಿಸಲಾಗಿರುವಂತಹ ವಿಂಡ್ ಫ್ಯಾನ್ ಇದಾಗಿದ್ದು, ತಾಂತ್ರಿಕ ದೋಷದಿಂದ ಆ ಒಂದು ಫ್ಯಾನ್ ವಿರುದ್ಧ ದಿಕ್ಕಿನಲ್ಲಿ ತಿರುಗ್ತಾ ಇತ್ತು. ಅದು ಹೇಗ್ ತಿರುಗ್ಬೇಕಿತ್ತು ಆ ತರ ತಿರುಗ್ತಿರ್ಲಿಲ್ಲ. ಅದರ ವಿರುದ್ಧ ದಿಕ್ಕಿನಲ್ಲಿ ಆ ಫ್ಯಾನ್ ತಿರುಗ್ತಾ ಇದ್ದಾಗ ವೇಗವಾಗಿ ಗಾಳಿ ಬೀಸಿದ ಬೆನ್ನಲ್ಲೇ ಆ ಫ್ಯಾನ್ ತನ್ನ ರೆಕ್ಕೆಯನ್ನ ಮುರಿದುಕೊಂಡು ತತ್ತರಿಸಿ ನೆಲಕ್ಕೆ ಅಪ್ಪಳಿಸಿದೆ.
ಎಲ್ಲಿ ಸಿಡಿದು ಬೀಳ್ತಾವ ನಾವು? ಜುಮ್ ಮಾಡ, ಜುಮ್ ಮಾಡ. ರುದ್ರಪಾದಾಗ ಫ್ಯಾನ್ ಬ್ಲಾಸ್ಟ್ ಆಗಿದೆ. ಈ ವಾಳೆ ಮಸ್ತ್ ಕರೆಕ್ಟ್ ಹಿಡಿಯೋ, ಕರೆಕ್ಟ್ ಹಿಡಿ, ಕರೆಕ್ಟ್ ಹಿಡಿಯೋ. ಫ್ಯಾನ್ ಎಲ್ಲಿ ಸಿಡಿದು ಬೀಳ್ತಾವ ನಾವು?